Good evening to the <coughs> one and all, all workers, officers of the dais, and good evening to the uh, executives on the dais, Sri Krishnendu Mandal sir, D M S Ballari Region one, Sri Prakash sir, Executive Director of S G M L, then Arun Ghosh sir, and <coughs> Labor Union Leader, Mister Santosh Kumar sir, sir Santosh, uh, Chef, then Shefi sir, um, <coughs> Santosh Kumar sir, then Manjunath Kadlar, all my, my colleagues, uh, inspection team members, Prashant N and D K Panda and Manjunath Yellappa sir, and G M L officers and workers. Good evening to one and all. ಆ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಂಡಲ್ ಸರ್, ಕೃಷ್ಣೇಂದು ಮಂಡಲ್ ಸರ್ ನಮಗೆ ಒಳ್ಳೆ ಮಾರ್ಗದರ್ಶನವನ್ನು ಕೊಟ್ಟು ಯಾವ ರೀತಿಯಾಗಿ ವೀಕ್ಷಣೆ ಮಾಡಬೇಕು, ಏನೇನು ಪಾಯಿಂಟ್ಸ್ ಅಲ್ಲಿ ನೀವು ನೋಟ್ ಮಾಡಬೇಕು ಮತ್ತು ಏನೇನು ಪಾಯಿಂಟ್ಸ್ ಡಿಸ್ಕಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ಕೊಟ್ಟು ಕಳಿಸಿದರು. ಅದೇ ಪ್ರಕಾರ ವೀಕ್ಷಣೆ ಮಾಡಿದ್ದೀವಿ. ಮಾಡಿದ ಮೇ- ನಂತರ ಕೆಲವೊಂದು ಪಾಯಿಂಟ್ಸ್ ನಮಗೆ ಅನಿಸಿದ್ದನ್ನು ತಮ್ಮ ಆಫೀಸರ್ಸ್ಗೆ ಹೇಳಿದ್ದೀವಿ, ತಿಳಿಸಿದ್ದೀವಿ. ಯಾವ ಥರ ಅದನ್ನು ಯೋಚಿಸಿ ಅದನ್ನೇನ ಬದಲಾವಣೆ ಮಾಡೋಕ್ಕಾದರೆ ಬದಲಾವಣೆ ಮಾಡಬೇಕು ಅಂತ ಕೇಳ್ಕೊಳ್ತಿದ್ದೀವಿ. ಮತ್ತು ಕೆಲವೊಂದು ಕಡೆ ಓವರ್ ಪಾಸಸ್ಸಲ್ಲಿ ರಾಕ್ ಬ್ರೇಕರ್ಸ್ ಹಾಕಿದ್ದಾರೆ. ಅದು ಒಂದು ಒಳ್ಳೆ ಸಿಸ್ಟಮ್. ಮೊದಲೆಲ್ಲ ಮ್ಯಾನ್ಯಲ್ ಆಗಿ ಬೌಲ್ಡರ್ಸ್ ಹೊಡೆದು ಅದೆಲ್ಲ ಅನಾಹುತಗಳಾಗ್ತಾ ಇತ್ತು. ಇವಾಗ ರಾಕ್ ಬ್ರೇಕರ್ಸ್ ಹಾಕಿರೋದ್ರಿಂದ ಅದಕ್ಕೆಲ್ಲನೂ ಮುಂದ್ಗಡೆ ಕಲ್ಲು ಸಿಡಿದಂಗೆ ಜ- ಜಲ್ಲಡಿನೂ ಹಾಕಿದ್ದಾರೆ. ನಾವೆಲ್ಲ ನೋಡಿದ್ವಿ. ಅದರಲ್ಲಿ ಇನ್ನೂ ಸ್ವಲ್ಪ ಎಲ್ಲ ಇಂಪ್ರೂವ್ಮೆಂಟ್ಸ್ ಇದ್ದರೆ ಮಾಡ್ಬೋದು. ಅದನ್ನು ಸಪ್ರೇಟ್ ಕ್ಯಾಬಿನ್ಸ್ ಇದ್ದಾವೆ, ಎಲ್ಲ ಇದ್ದಾವೆ. ಮತ್ತು ಬ್ರೇಕರ್ಸ್ ಆದಮೇಲೆ ಸ್ಟ್ರಾಟಾ ಮಾನಿಟ್ರಿಂಗ್ ಒಂದು ಕೇಳಿದ್ವಿ. ತಮ್ಮ ವೆಂಟಿಲೇಷನ್ ಆಫೀಸರು ಸ್ಟ್ರಾಟಾ ಮಾನಿಟರಿಂಗ್ ಮಾಡ್ತಿರೋದು ತೋರಿಸಿದ್ರು. ಅದರಲ್ಲಿ ಸ್ಟ್ರೆಸ್ ಮಾನಿಟರಿಂಗ್ ಮಾಡ್ತಾ ಇದ್ದಾರೆ. ಮತ್ತು ಇದರದ್ದು ಇನ್ನೊಂದೇನೆಂದರೆ, ಅವರು ಮಾಡ್ತಿರೋದು ಟೇಪ್ ಎಕ್ಸ್ಟೆನ್ಸೋಮೀಟರಿಂದ ರೀಡಿಂಗ್ ತಗೊಳ್ತಿದ್ದಾರೆ. ಟೇಪ್ ಎಕ್ಸ್ಟೆನ್ಸೋಮೀಟರಲ್ಲಿ ನಮಗೆ ಒಂದರಿಂದ ಒಂದು ಕಂಜೆಸ್ಟೆಡ್ ಆಗಿದ್ದರೆ ಗೊತ್ತಾಗುತ್ತೆ. ಕೆಲವು ಕಡೆ ಕಂಜೆಸ್ಟೆಡ್ ಆಗಿರೋದು, ಕೆಲವು ಕಡೆ ಡೈವರ್ಷನ್ ಡೈವರ್ಜೆನ್ಸು ಆಗುತ್ತೆ. ಅದನ್ನು ಮಾನಿಟರ್ ಮಾಡ್ತಿದ್ದಾರೆ. ಅದು ಯಾವಾಗ ಬರುತ್ತಂದ್ರೆ ನಮಗೆ ಅದು ಸೆಕೆಂಡ್ ಸ್ಟೇಜ್ ಆಗುತ್ತೆ ನನ್ನ ಉದ್ದೇಶದ ಪ್ರಕಾರ. ಫಸ್ಟ್ ಸ್ಟೇಜಲ್ಲಿ ಏನಂದ್ರೆ ಪ್ಲಾನ್ಸ್ ಸೆಕ್ಷನ್ಸ್ ತಗೊಂಡು ತ್ರೀ ಡಿ ವ್ಯೂನಲ್ಲಿ ಸರ್ವೇಯರ್ಸ್ ಅಂಡ್ ಜಿಯಾಲಜಿಸ್ಟ್ ಸ್ವಲ್ಪ ಏನು ಫಾಲ್ಟ್ಸ್ ಜಿಯಾಲಜಿಕಲ್ ಫಾಲ್ಟ್ಸ್ ಎಲ್ಲಿದಾವೋ ಅದನ್ನು ಫೈಂಡ್ ಔಟ್ ಮಾಡಿದ್ರೆ ಆ ಬ್ಲಾಕ್ ಬ್ಲಾಕೆ ಅನಾಹುತಕ್ಕೆ ಅದು ಲೂಸ್ ಆಗಿ ಇಲ್ಲ ಅದು ವೀಕ್ ಆಗಿ ಮುಂದೆ ಅನಾಹುತ ಆಗದಂಗೆ ತಡೆಯೋಕ್ಕೆ ಒಂದು ಮಾರ್ಗದರ್ಶಕ ಆಗುತ್ತೆ ಅಂತ ಬಯಸುತ್ತೇನೆ. ಇದರಲ್ಲಿ ಸರ್ವೇಯರ್ ಮತ್ತು ಜಿಯಾಲಜಿಸ್ಟ್ ಪಾರ್ಟ್ ಇಂಪಾರ್ಟೆಂಟ್ ಇರುತ್ತೆ. ಅದರ ಜೊತೆಗೆ ಆಫೀಸರ್ಸು ಯಾವಾಗನ ಅಟ್ಲೀಸ್ಟ್ ತಿಂಗಳಿಗೊಮ್ಮೆ ಆದರೂ ಅವ್ರ ಜೊತೆ ಕುಂತು ಪ್ಲಾನ್ ತಗೊಂಡು, ಸೆಕ್ಷನ್ ತಗೊಂಡು ಎಲ್ಲಿ ವೀಕ್ ಪಾಯಿಂಟ್ ಇದ್ದಾವೆ, ಎಲ್ಲಿ ಫಾಲ್ಟ್ ಪ್ಲೇನ್ಸ್ ಇದ್ದಾವೆ ಅಂತ ಒಂದ್ಸರಿ ನೋಡಿದ್ರೆ ದೊಡ್ಡ ದೊಡ್ಡ ಓವರ್ ಬ್ಲಾಕ್ಸ್ ಆಗಲಿ ಅವು ವೀಕ್ ಆಗದೆ ಇರೋದಕ್ಕೆ ಅದಕ್ಕೆ ಏನು ಕ್ರಮ ತಗೋಬೋದು ಅನ್ನೋದನ್ನು ತಾವು ಎಲ್ಲರೂ ಕುಂತು ವೀಕ್ಷಣೆ ಮಾಡಿದ್ರೆ ಅದಕ್ಕೊಂದು ಮಾರ್ಗ ಸಿಗುತ್ತೆ ಅಂತ ಬಯಸ್ತೀನಿ. ಅದೇ ಥರ ಇನ್ನೊಂದು ಕೆಲವು ಕಡೆ ಏನು ನೋಡಿದ್ದಂದರೆ, ಈ ಇದು ವರ್ಕರ್ಸ್ನ ವಿಚಾರಿಸಿದಾಗ ಎಲ್ಲರಿಗೂ ಎಸ್ ಒ ಪಿಸ್ ಕೊಟ್ಟಿದ್ದಾರೆ. ಎಸ್ ಒ ಪಿಸ್ ಏನು ಎಲ್ಲ ವರ್ಕ್ಗೂ ಕೊಟ್ಟಿದ್ದಾರೆ, ಲೋಕಲ್ ಲ್ಯಾಂಗ್ವೇಜಲ್ಲೂ ಕೊಟ್ಟಿದ್ದಾರೆ. ಬಟ್ ಅದು ಇಟ್ಟಿದ್ದಾರೆ ಹೊರತು ಅದು ಪಕ್ಕ ಯಾರಿಗೂ ಅಷ್ಟು ಪರ್ಫೆಕ್ಟಾಗಿ ಆ ಬುಕ್ ಅದು ನೋಡ್ಕೊಂಡು ಓದ್ತಾರೆ ಹೊರತು ಜನರಲ್ ಆಗಿ ಕೇಳಿದಾಗ ಯಾರು ಅದನ್ನು ಏನೇನು ಇರಬೇಕು ಅನ್ನೋದು ಸರಿಯಾಗಿ ಹೇಳ್ತಾ ಇಲ್ಲ ವರ್ಕರ್ಸ್. ಅವ್ರಿಗೊಂದು ಸ್ವಲ್ಪ ಅವೇರ್ನೆಸ್ ಕೊಡಬೇಕಾಗುತ್ತೆ. ಅಲ್ಲಿರೋ ಆಫೀಸರ್ಸು ಅವ್ರವ್ರದ್ದು ಯಾವಾಗನ ಒಂದೊಂದು ಸರಿ ಮಧ್ಯ ಮಧ್ಯೆ, ದಿನ ಅದೇ ಕೆಲಸ ಮಾಡೋಕ್ಕಂತೂ ಆಗಲ್ಲ, ಅಟ್ಲೀಸ್ಟ್ ತಿಂಗಳಿಗೊಮ್ಮೆ ಸೇಫ್ಟಿ ಮೀಟಿಂಗ್ ಏನು ಮಾಡ್ತಿರಲ್ಲ, ಸೇಫ್ಟಿ ಕಮಿಟಿ ಮೀಟಿಂಗ್, ಆ ಟೈಮಲ್ಲಿ ಅವ್ರಿಗೊಂದು ಸ್ವಲ್ಪ ಅವೇರ್ನೆಸ್ ಕೊಟ್ಟು ಅವ್ರು ಅದ್ರ ಆ ಇದರಲ್ಲಿ ಎಷ್ಟು ಪರ್ಫೆಕ್ಟ್ ಇದ್ದಾರೆ ಅನ್ನೋದೊಂದು ಒಂದು ಸ್ವಲ್ಪ ಜಡ್ಜ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ವರ್ಕರ್ಸ್ಗೆ ಹೇಳೋದೇನೆಂದರೆ, ಯಾವುದೇ ಒಂದು ಅನಾಹುತ ಆಗುತ್ತಂದರೆ ಅದು ಸಿಸ್ಟಮ್ ಫೇಲ್ಯೂರ್ಗಿಂತ ಮ್ಯಾನ್ಯಲ್ ಫೇಲ್ಯೂರ್ ಜಾಸ್ತಿ ಆಗ್ತಿದೆ ನಮ್ಮ ವೀಕ್ಷಣೆ ಪ್ರಕಾರ. ಮ್ಯಾನ್ಯಲ್ ಫೇಲ್ಯೂರ್ ಯಾವಾಗ ಆಗ್ತಿದೆ ಅಂದರೆ, ಒಂದು ಅವರಲ್ಲಿ ಇರೋ ಲೇಜಿನೆಸ್, ಇನ್ನೊಂದು ಕೇರ್ಲೆಸ್ನೆಸ್, ಇನ್ನೊಂದು ಏನಂದರೆ ಓವರ್ ಕಾನ್ಫಿಡೆನ್ಸ್. ಅದೇನಾಗಲ್ಲ ಬಿಡು, ದಿನ ಇಷ್ಟು ದಿನದಿಂದ ನೋಡ್ತಾ ಇದೀವಿ, ಅದೆಲ್ಲಿ ಬೀಳುತ್ತೆ ಬೀಳಲ್ಲ, ಎಲ್ಲೋ ಒಂದು ಸ್ವಲ್ಪ ಕೆಳಗೆ ಬಂದಿದೆ ಅದೇನಿಲ್ಲ ಬಿಡು ಅಂತ ಸುಮ್ಮನೆ ಹಂಗೆ ತಟ್ಟಿ ನೋಡ್ಕೊಂಡು ಹೋಗ್ಬಿಡೋದಲ್ಲ. ಎಲ್ಲೇ ಲೂಸ್ ಇರಲಿ, ಆ ಸೌಂಡಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ ಎಕ್ಸ್ಪೀರಿಯನ್ಸ್ ಇರೋ ಮೇಸ್ತ್ರಿಗಳಿಗೆಲ್ಲನೂ. ಟಂಗ್ ಟಂಗ್ ಅನ್ನೋ ಸೌಂಡ್ ಒಂದಿರುತ್ತೆ, ಟಪ್ ಟಪ್ ಅನ್ನೋ ಸೌಂಡ್ ಇರುತ್ತೆ. ಅದು ನೋಡಿದ ತಕ್ಷಣ ಅವರ ಆಫೀಸರ್ಸ್ಗಿಂತ ಚೆನ್ನಾಗಿ ಹೇಳ್ಬೋದು ಮೇಟ್ಗಳು. ಅದೊಂದು ಸ್ವಲ್ಪ ಮೇಟ್ಗಳು ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಬಯಸ್ತೀನಿ. ಹ್ಮ್ ಎಲ್ಲ ಕಡೆ ಅಡ್ವರ್ಟೈಸ್ಮೆಂಟ್ ಹಾಕಿದ್ದಾರೆ. ಅಡ್ವರ್ಟೈಸ್ಮೆಂಟ್ ಇವತ್ತು ಹಾಕಿದ್ದಾರೆ, ಮತ್ತೆ ನಾಳೆಯಿಂದ ಅದನ್ನು ಮರ್ತು ಬಿಡೋದಲ್ಲ. ಅಡ್ವರ್ಟೈಸ್ಮೆಂಟ್ ಯಾಕೆ ಹಾಕಿದ್ದಾರೆ ಅಂದರೆ ಪಬ್ಲಿಸಿಟಿ ಪ್ರಪಗಂಡ ಚೆನ್ನಾಗೇ ಮಾಡಿದ್ದಾರೆ ಎಲ್ಲ ಕಡೆ, ಎಲ್ಲ ಶಾಪಲ್ಲೂ ನೋಡಿದ್ವಿ. ಆ ಪಬ್ಲಿಸಿಟಿ ಪ್ರಪಗಂಡ ಏನು ಹಾಕಿದಾರಲ್ಲ ಅದನ್ನ ಯಾಕೆ ಅದು ಹಾಕಿರೋ ಉದ್ದೇಶ ಏನು, ಅದನ್ನ ಹೆಂಗೆ ಅಳವಡಿಸ್ಬೇಕು ಅನ್ನೋದು ಎಲ್ಲರೂ ಸ್ವಲ್ಪ ಮನವರಿಕೆ ಮಾಡಿಕೊಂಡ್ರೆ ಒಂದು ಕಾರ್ಯರೂಪಕ್ಕೆ ಬರುತ್ತೆ ಅಂತ ಹೇಳ ಬಯಸ್ತೀನಿ. ಎಲ್ಲ ಶಾಪ್ಟಲ್ಲೂ ಒಂದು ಟ್ರಯಾಂಗಲ್ ಹಾಕಿದ್ದಾರೆ, ಥಿಂಕ್ ಟಾಕ್ ಪ್ರಾಕ್ಟೀಸ್ ಸೇಫ್ಟಿ ಅಂತ ಹಾಕಿದ್ದಾರೆ. ಅಲ್ಲಿ ಏನು ಹೇಳುತ್ತೆ? ಥಿಂಕ್, ಯೋಚಿಸು, ಪ್ರಾಕ್ ಪ್ರಾಕ್ಟೀಸ್ ಮಾಡು ಮತ್ತು ಅಳವಡಿಸು, ಅದನ್ನು ಅಳವಡಿಸ್ಬೇಕು. ಥಿಂಕ್, ಟಾಕ್ ಪ್ರಾಕ್ಟೀಸ್ ಅಂದರೆ ಯೋಚಿಸು, ಅದರ ಬಗ್ಗೆ ಮಾತನಾಡು, ಅದರ ಬಗ್ಗೆ ಯೋಚಿಸು. ಯಾವುದ್ರದ್ದು ಸೇಫ್ಟಿ ಬಗ್ಗೆ. ಒಂದು ಯಾವುದೇ ಒಂದು ಕ ವರ್ಕ್ ಸ್ಪಾಟ್ಗೆ ಹೋಗಲಿ, ಅಲ್ಲೊಂದು ಎರಡು ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಸಾಕು. ನೀವೇನು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡೋದು ಬೇಕಾಗಿಲ್ಲ. ಈ ಸ್ಪಾಟ್ಗೆ ಹೋಗ್ತಿದ್ದೀವಿ, ಈ ಸ್ಪಾಟಲ್ಲಿ ನಮ್ಗೇನು ಡೇಂಜರ್ ಇದೆ, ಇಲ್ಲಿ ಹೋದರೆ ವರ್ಕ್ ಮಾಡಿದ್ರೆ ನಮಗೇನು ಅನಾಹುತ ಆಗಲ್ಲ ಅಂತ ಮನವರಿಕೆ ಮಾಡಿಕೊಂಡು ಮುಂದಕ್ಕೆ ಹೋಗ್ಬೇಕು. ಹಂಗೇನಾಯ್ತಂದರೆ ಅಲ್ಲಿರೋ ಹೈಯರ್ ನಿಮ್ಮ ಮೇಟ್ ಗೀಟ್ ಯಾರು ಇರ್ತಾರಲ್ಲ, ಮೇಟ್ಗೆ ಕೇಳಬೇಕು, ಹಿಂಗಿದೆ ಸರ್, ಹೆಂಗೆ ಏನು ಏನು ಮಾಡಬೇಕು ಅಂತ. ಅದನ್ನು ಅದರದಲ್ಲಿ ಅದರಿಂದ ನಮಗೇನು ಅನಾಹುತ ಆಗುತ್ತೆ ಅನ್ನೋದು ಒಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಅದನ್ನ ಹೆಂಗೆ ತಡಿಬೇಕು ಅನ್ನೋದೊಂದು ಸ್ವಲ್ಪ ಹೊತ್ತು ಡಿಸ್ಕಸ್ ಮಾಡಿದ್ರೆ ಅದಕ್ಕೊಂದು ಸೊಲ್ಯೂಷನ್ ಅಂತೂ ಸಿಕ್ಕೇ ಸಿಗುತ್ತೆ. ಇದನ್ನ ಎಲ್ಲರೂ ಸ್ವಲ್ಪ ಮನವರಿಕೆ ಮಾಡಿಕೊಂಡ್ರೆ ಅಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಆಕ್ಸಿಡೆಂಟ್ಸ್ ಕಡಿಮೆ ಆಗುತ್ತೆ ಅಂತ ನಾನು ಬಯಸ್ತಿದ್ದೀನಿ. ಇನ್ನು ಎಲ್ಲ ವರ್ಕರ್ಸ್ನ ಮಾತಾಡಿಸಿದಾಗ ಎಲ್ಲರೂ ಎಕ್ಸ್ಪೀರಿಯನ್ಸ್ ಅಂತೂ ಇದೆ, ಬಟ್ ಅದೇ ಏನಾಗಲ್ಲ ಬಿಡು, ಇದೆಲ್ಲ ನನಗೆ ಗೊತ್ತಿರೋ ವರ್ಕ್ ಅಲ್ಲ ಅನ್ನೋದೊಂದು ಓವರ್ ಕಾನ್ಫಿಡೆನ್ಸ್ನ ಬಿಟ್ಟು ಏನಾಗ್ಬೋದು ಅನ್ನೋದನ್ನು ಯೋಚನೆ ಮಾಡಿ ಮುಂದಕ್ಕೆ ಮುಂದುವರಿಸಿ ಅಂತ ಎಲ್ಲರಿಗೂ ಕೇಳ್ಕೊತಿದ್ದೀನಿ. ಇಲ್ಲಿಗೆ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.